ಇಲ್ಲಿ ನಿನ್ನೆ ಒಂದಿಷ್ಟು ಹಿಂದುಳಿದ ವರ್ಗದ ಮಠಾಧೀಶರು ಸಿದ್ದರಾಮಯ್ಯ ಅವ್ರನ್ನ ಭೇಟಿ ಮಾಡಿದ್ದಾರೆ. ನಾವು ಕೂಡ ಅವರ ಬೆಂಬಲಕ್ಕಿದ್ದೇವೆ. ನಾವು ಹೇಳೋದಿಷ್ಟೇ, ಹಿಂದುಳಿದ ವರ್ಗದವ್ರು ಮಾತ್ರ ಸಿದ್ದರಾಮಯ್ಯವ್ರ ಜೊತೆಗೆ ಇರೋದಲ್ಲ, ಸಮಸ್ತ ಎಲ್ಲ ಲಿಂಗಾಯತ ಮಠದವರು ಸಹ ಸಿದ್ದರಾಮಯ್ಯ ಜೊತೆಗೆ ಬರಬೇಕೀಗ. ಜಾತಿ ನೋಡಿ CM ಅನ್ನು ನೋಡಬಾರ್ದು. CM ಜಾತಿ ಇಲ್ಲ. ರಾಜ್ಯದಲ್ಲಿ ಇರುವಂತಹ ಒಬ್ಬ ಮುಖ್ಯಮಂತ್ರಿಗೆ ಜಾತಿ ಆಗಿರಬಾರ್ದು. ಇಲ್ಲಿವರೆಗೆ ನಾವು ಕಂಡುಕೊಂಡು ಬಂದಿರುವಂಥದ್ರೊಳಗೆ ಮುಖ್ಯಮಂತ್ರಿಗಳಲ್ಲಿ ಭಾಳಷ್ಟು ಜನ ಒಳ್ಳೆಯವರು ಬಂದಿದ್ದಾರೆ ಈ ರಾಜ್ಯದಲ್ಲಿ. ಅದರೊಳಗೆ ಸಿದ್ದರಾಮಯ್ಯ ನಿಜವಾಗಿಯೂ ಭ್ರಷ್ಟರಲ್ಲ. ಇದು ಯಾರೇ ಏನೇ ಹೇಳಲಿ, ಸಿದ್ದರಾಮಯ್ಯ ಭ್ರಷ್ಟರಲ್ಲ. ಇವತ್ತು ಏನು ಅದು ಒಂದನ್ನ ಮೂಡ ಒಂದು ಹಿಡ್ಕೊಂಡು ಮಾತಾಡುವಂಥದ್ದು ಕೇವಲ ಮೂಡದ ಸೈಟ್ ಹೋಯಿತು ಅನ್ನುವಂತಹ ಹೊಟ್ಟೆಯವರಿಗೆ ಇವ್ರು ಯಾರೂ ಮಾತಾಡ್ತಾ ಇಲ್ಲ. ಅದು BJP ಆಗಿರಲಿ, JDS ಆಗಿರಲಿ, ಅಲ್ಲಿ ಉದ್ದೇಶ ಏನಂತಂದರೆ ಈ ಸರ್ಕಾರನ, ಅದರೊಳಗೂ ಸಿದ್ದರಾಮಯ್ಯ ಅವರ ಸರ್ಕಾರವನ್ನು ಉರುಳಿಸ್ಬೇಕು ಅನ್ನೋದು ಒಂದೇ ಉದ್ದೇಶ ಬಿಟ್ಟರೆ ಮೂಡದ ಸೈಟ್ ಹೋಯ್ತು ಅಂತ ಯಾರಿಗೂ ಬೇಜಾರಿಲ್ಲ. ಅಲ್ಲಿ ಬೇಸರ ಆಗಬೇಕಾದ ವಿಷಯ ಏನಿಲ್ಲ. ಪಾರ್ವತಮ್ಮನವರಿಗೆ ಜಮೀನು ಬದಲಿಗೆ ಸೈಟನ್ನು ಕೊಟ್ಟಿರೋದಷ್ಟೇ. ಅದನ್ನು ಬೇರೆ ಥರದಲ್ಲಿ ಹೈಲೈಟ್ ಮಾಡುವಂಥದ್ದು ನಾವು ನೋಡಿದ್ದೇವೆ. ಬಂದಿರತಕ್ಕಂಥ ಮುಖ್ಯಮಂತ್ರಿಗಳು ಹಿಂದೆ ಎಷ್ಟು ಹಗರಣ ಮಾಡಿದ್ದಾರೆ, ಎಷ್ಟು ದುಡ್ಡು ಮಾಡಿದ್ದಾರೆ, ಯಾವ ರಾಜಕಾರಣಿಗಳು ಏನೂ ಇಲ್ಲದೆ ಇವತ್ತು ಸಾವಿರಾರು ಕೋಟಿ ಹೆಂಗೆ ಎಲ್ಲಿಂದ ಬಂತು? ಇಂಥದ್ದು ಇವರುಗಳು ಸಭೆ ಮಾಡ್ತಾರೆ ಅಂದರೆ ಭೂತದ ಬಾಯಿನಲ್ಲಿ ಭಗವದ್ಗೀತೆ ಕೇಳಲಿಕ್ಕೆ ಇಡೀ ಕರ್ನಾಟಕದವರು ಏನು ದಡ್ರಲ್ಲ. ಹಾಗಾಗಿ ಸಿದ್ದರಾಮಯ್ಯವರು ಏನು ಸರ್ಕಾರ ಮಾಡ್ಕೊಂಡು ಬಂದಿದ್ದಾರೆ, ಮಾಡ್ಕೊಂಡು ಬರಲಿ. ಅವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಸಪೋರ್ಟನ್ನು ಮಾಡ್ತಕ್ಕಂಥದ್ದು ನಾವು ಸೂಕ್ತವಾಗಿ ಮಾಡ್ತೀವಿ.
ಸರ್, ಯಾವುದೇ ಪಕ್ಷದ
ಇದು ಈಗ ಕಾಂಗ್ರೆಸ್ನಲ್ಲಿ ಅವ್ರಿಗೆ ಇದು DKಶಿ ಒಬ್ಬರಿಗೆ ಅಂತಲ್ಲ, ಮುಖ್ಯಮಂತ್ರಿ ಆಕಾಂಕ್ಷಿಗಳು ಬೇಕಾದಷ್ಟು ಜನ ಇದ್ದಾರೆ. ಯಾರಿಗಾದ್ರೂ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಇದ್ದೇ ಇದೆ. ಆದರೆ DKಶಿ ಅವರು ಓಪನ್ ಆಗಿ ಹೇಳ್ಕೊಂಡಿದ್ದಾರೆ. ಬಟ್ ಈ ಸದ್ಯದಲ್ಲಿ ಈ ಭವಿಷ್ಯತ್ತನ್ನು ಹೇಳೋದಾದರೆ ಮುಂದಿನ ವರ್ಷ ಜುಲೈ ಮತ್ತು ಆಗಸ್ಟ್ 25ನೇ ಇಸ್ವಿಯಲ್ಲಿ ಕಡಾಖಂಡಿತವಾಗಿ ಇವರಿಗೆ ಈ CM ಸ್ಥಾನಕ್ಕೆ ಕಂಟಕ ಇದೆ. ಯಾರಿಗೆ? ಸಿದ್ದರಾಮಯ್ಯ ಅವರು. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ಅವ್ರನ್ನ ಇಳಿಸೋದಕ್ಕೆ ಯಾರಿಗೂ ಸಾಧ್ಯ ಇಲ್ಲ. 25ನೇ ಇಸ್ವಿ, 2025ನೇ ಇಸ್ವಿ ಜುಲೈ ಮತ್ತು ಆಗಸ್ಟ್ ನಡುವೆ ಖಂಡಿತವಾಗಿ ಅವರಿಗೆ ಆರೋಗ್ಯ ಅಥವಾ ಈ ಲೌಕಿಕದಿಂದ, ಅಂದರೆ ಈ CM ಸ್ಥಾನದಿಂದ ಇಳಿಯುವಂಥ ಪ್ರಸಂಗಗಳು ಜಾಸ್ತಿ ಇದೆ. ಅವರು ಅದಕ್ಕೆ ಪರಿಹಾರ ಮಾಡ್ಕೊಳ್ಳೋವಂಥ ಮುಖ್ಯಮಂತ್ರಿಗಳು ಅಲ್ಲ. ಅವರು ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡ್ಕೊಂಡು ಹೋಗುವಂಥವು ಅಲ್ಲ. ಇವರಿಗೂ ಇದೆ, ದೇಶದ ಪ್ರಧಾನಿಯವರಿಗೂ ಸಹ ಇದೆ. ಅದರೊಳಗೂ ಇಬ್ಬರದು ವೃಶ್ಚಿಕ ರಾಶಿ, ಇಬ್ಬರದು ಸಹ ವೃಶ್ಚಿಕ ರಾಶಿ. ಗುರು ಸಂಪೂರ್ಣವಾಗಿ ಇವರಿಂದ ಬಲಹೀನನಾಗಿ ಹೊರಟೋಗ್ತಾನೆ. ಆ ಸಂದರ್ಭದಲ್ಲಿ.